ಆದಷ್ಟು ಬೇಗ ರಂಜನಿಯವರ ಒಂದು ಮದುವೆ ನಡೀತಾ ಇದೆ. ಎಸ್ ಹೌದು, ರಂಜನಿ ರಾಘವನ್ ಅವರ ಒಂದು ಮದುವೆ ವಿಚಾರ ತುಂಬಾನೇ ಸೌಂಡ್ ಮಾಡುತ್ತಿದ್ದು, ಇತ್ತೀಚೆಗಷ್ಟೇ ಸಾಗರ್ ಅವರನ್ನ ಪರಿಚಯ ಮಾಡ್ತಾರೆ. ಸಾಗರ್ ಅವರ ಜೊತೆ ಮದುವೆ ಆಗ್ತಿದ್ದೀನಿ ಅನ್ನುವಂತ ಮಾತನ್ನ ಗುಡ್ ನ್ಯೂಸ್ ಅನ್ನ ಕೊಡ್ತಾರೆ. ಸೊ ಯಾವಾಗ ನಿಮ್ಮ ಮದುವೆ, ಯಾವಾಗ ನಿಮ್ಮ Engagement ಅಂತ ಪ್ರತಿಯೊಬ್ರು ಕೂಡ ಈಗ ಕೇಳಕ್ಕೆ ಶುರು ಮಾಡಿದ್ದಾರೆ. ಸೊ ರಂಜನಿ ರಾಘವನ್ ಕನ್ನಡದ ಮೂಲಕ ತುಂಬಾ ಅಂದ್ರೆ ತುಂಬಾನೇ ಹೆಸರುವಾಸಿಯಾದ್ರು. ಆ ಬಳಿಕ ಸಿಕ್ಕಾಪಟ್ಟೆ ಸಿನಿಮಾಗಳಲ್ಲಿ ಕೂಡ ನಟಿಸೋಕೆ ಶುರು ಮಾಡ್ತಾರೆ. ಒಳ್ಳೊಳ್ಳೆ ಸಿನಿಮಾದಲ್ಲಿ ಒಳ್ಳೊಳ್ಳೆ ಪಾತ್ರಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಅಷ್ಟೇನೆ ಸಿನಿಮಾಗಳಲ್ಲಿ ಸಕ್ರಿಯರಾಗಿದ್ದಾರೆ. ಜೊತೆಗೆ ಈಗ ಮದುವೆಯ ವಿಚಾರದಲ್ಲಿಯೂ ಕೂಡ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ರಂಜನಿ ರಾಘವನ್. ಪ್ರತಿಯೊಬ್ಬರು ಕೂಡ ರಂಜನಿ ರಾಘವನ್ ಅವರನ್ನ ಅನೇಕ ವರ್ಷಗಳಿಂದ ಕಿರುತೆರೆಯಲ್ಲಿ ಕನ್ನಡತಿ ಮೂಲಕ ನೋಡಿದ್ರು, ಗೌರಿ ಮದುವೆ ಮೂಲಕ ನೋಡಿದ್ರು. ಆದ್ರೆ ಇದೀಗ ಅದ್ಭುತವಾದಂತಹ ಮದುವೆನೂ ಸಹ ಕಣ್ತುಂಬಿಕೊಳ್ಬಹುದು. ಸಿನಿಮಾದಲ್ಲಿಯೂ ಕೂಡ ಒಳ್ಳೆ ಹೆಸರನ್ನ ಮಾಡ್ತಿದ್ದಾರೆ. ತುಂಬಾನೇ ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೊಳ್ತಾರೆ ರಂಜನಿ ಅವರು. ಮದುವೆಯ ವಿಚಾರದಲ್ಲಿ ಇದೀಗ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಕ್ಕೆ ಅಭಿಮಾನಿಗಳಿಗೆ ತುಂಬಾನೇ ಸಂತಸ. Engagement ಕೂಡ ತುಂಬಾನೇ ಸಿಂಪಲ್ ಆಗಿ ನಡೆಯುತ್ತೆ. ಇನ್ನ ಮದುವೆ ಗ್ರ್ಯಾಂಡ್ ಆಗಿ ಮಾಡ್ಕೊತಾರೆ. ಸಿಕ್ಕಾಪಟ್ಟೆ ಸೆಲೆಬ್ರಿಟೀಸ್, ಕಿರುತೆರೆಯ ಕಲಾವಿದರು, ಸ್ನೇಹಿತರು ಕೂಡ ಬರಲಿದ್ದಾರೆ. ರಂಜನಿ ರಾಘವನ್ ನಿಮ್ಗೂ ಕೂಡ ಇಷ್ಟ, ನೀವು ಕೂಡ ಅವರಿಗೆ ತಪ್ಪದೆ ವಿಶ್ ಮಾಡಿ. ಆದಷ್ಟು ಬೇಗ ಇವರ ಒಂದು ಮದುವೆಯ ಕಾರ್ಯಕ್ರಮ ಜರುಗಲಿದೆ ಎಂಬ ಮಾಹಿತಿ ಕೂಡ ತಿಳಿದು ಬಂದಿದೆ. ನಿಮ್ಗೂ ಕೂಡ ರಂಜನಿ ಅವರು ಇಷ್ಟನ? ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ. ರಂಜನಿ ಅವರು ಇತ್ತೀಚೆಗಷ್ಟೇ ಒಂದು ಅದ್ಭುತ ಫೋಟೋವನ್ನು ಕೂಡ ಶೇರ್ ಮಾಡ್ಕೊಂಡ್ರು. ಅದಾದ ಬಳಿಕ ಒಂದು ಫೋಟೋ ತುಂಬಾ ಅಂದ್ರೆ ತುಂಬಾನೇ ವೈರಲ್ ಆಯ್ತು. ಎಲ್ಲರೂ ಕೂಡ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ.